ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಜ್ಯೋತಿಸ್ತಂಭ ಗೌರಿ ಪೂಜಾ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೇನಂತ. ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಆ ದಿನ ಏನೇನು ವಿಶೇಷತೆ ಅದ, ಇದನ್ನು ನಾವು ಶ್ರಾವಣಕ್ಕಿಂತ ಮೊದಲು, ಶ್ರಾವಣ ಮಾಸ ಆರಂಭ ಮಾಡೋಕ್ಕಿಂತ ಮುಂಚೆ ಜ್ಯೋತಿಸ್ತಂಭ ಗೌರಿ ಪೂಜೆಯನ್ನು ಮಾಡಿಕೊಂಡು ಅಲ್ಲಿಂದ ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ಆ ದಿನ ವಿಶೇಷ ಅಂತ ಹೇಳ್ತೇವೆ. ಪ್ರತಿಯೊಬ್ಬರೂ ಜ್ಯೋತಿಸ್ತಂಭ ಗೌರಿ ಪೂಜೆಯನ್ನು ಮಾಡಲೇಬೇಕು. ಮುತ್ತೈದಿತನ ಭಾಗ್ಯಕ್ಕಾಗಿ ಆ ದಿನ ಜ್ಯೋತಿಸ್ತಂಭ ಗೌರಿ ಪೂಜೆ ಮಾಡೋದ್ರಿಂದ ಪತಿಯ ಆಯುಷ್ಯದಲ್ಲಿ ಏನಾದರೂ ಕಂಟಕಗಳಿದ್ದರೂ ಕೂಡ ಕಳೀತದಂಥ ಹೇಳಿ, ಅದಕ್ಕಾಗಿ ನಾವು ಶ್ರಾವಣವನ್ನು ಸಹ ಆರಂಭ ಮಾಡೋಕ್ಕಿಂತ ಮುಂಚೆ ಜ್ಯೋತಿ ಸ್ತಂಭ ಗೌರಿಯನ್ನು ಪೂಜೆ ಮಾಡಿಸ್ತಾರೆ. ಜೋಡು ಜ್ಯೋತಿಯನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ಆ ನಂತರ ಬರುವಂಥ ಶ್ರಾವಣ ಮಾಸ ಪೂರ್ಣವಾಗಿ ನಮಗೆ ಶುಭ ಫಲವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಮೊದಲು ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡೋಕ್ಕಿಂತ ಮುಂಚೆ ಜ್ಯೋತಿಯನ್ನು ಅಂದರೆ ದೀಪವನ್ನು ಬೆಳಗಿ, ದೀಪವನ್ನು ಹಚ್ಚಿ ದೀಪ ಪೂಜೆಯನ್ನು ಮಾಡಿ ನಂತರ ಯಾವ ರೀತಿ ಶುಭ ಕಾರ್ಯವನ್ನು ಮಾಡ್ತೇವೋ ಅದೇ ರೀತಿಯಾಗಿ ಶ್ರಾವಣ ಮಾಸ ಆರಂಭಕ್ಕಿಂತ ಮುಂಚೆ ಜ್ಯೋತಿ ರೂಪದಲ್ಲಿರುವಂಥ ಸ್ತಂಭ ಗೌರಿ ಅಂತ ಹೇಳ್ತೇವೆ. ಈ ರೀತಿ ನಾನು ಇಟ್ಟೇನಿಲ್ಲ, ಆ ರೀತಿಯಾಗಿ ಇರುವಂಥ ದೀಪವನ್ನು ಅದರಲ್ಲಿ ಶಿವ ಪಾರ್ವತಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡೋದ್ರಿಂದ ಪತಿ ಪತ್ನಿಯರ ಬಾಂಧವ್ಯ ಚಂದ ಇರ್ತದೆ. ಅಷ್ಟೇ ಅಲ್ಲ, ಏನಾದರೂ ಪತಿಯ ಆಯುಷ್ಯದಲ್ಲಿ ಕಂಟಕಗಳಿದ್ದರೂ ಅವೆಲ್ಲವೂ ಕಳೆದು ಆಯುಷ್ಯ ವೃದ್ಧಿ ಆಗ್ತದಂತ. ಅದಕ್ಕಾಗಿ ಈಗ ಜ್ಯೋತಿಸ್ತಂಭ ಗೌರಿ ಪೂಜೆಯನ್ನು ಯಾವ ದಿನ ಮಾಡಬೇಕು, ಆ ದಿನ ಏನೇನು ವಿಶೇಷತೆ ಅದ, ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ. ನಂತರ ಪೂಜೆಯನ್ನು ಪೂರ್ಣ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರೂ ಮಾಡಿರಿ. ಅಂದರೆ ಪತಿಯ ಆಯುಷ್ಯದಲ್ಲಿ ಏನಾದರೂ ಕಂಟಕಗಳಿದ್ದರೂ ಕೂಡ ಕಳೆದು, ಯಾಕಂದರೆ ಈಗಾಗಲೇ ನೋಡಿರ್ಬೋದು ನೀವು, ಎಷ್ಟೋ ಜನರು ನಾನಾ ರೀತಿಯಿಂದ ರೋಗದಿಂದ ಬಳಲ್ತಾ ಇರ್ತಾರೆ. ನಾವು ಮಾಡಿದಂಥ ಈ ಶಾಸ್ತ್ರೋಕ್ತವಾಗಿ ಮಾಡಿದ ಪೂಜೆಗಳು ಎಷ್ಟೋ ಒಂದು ಸಂಕಷ್ಟಗಳಿಂದ ಪಾರು ಮಾಡ್ತದೆ. ಅದಕ್ಕಾಗಿ ಈ ವರ್ಷ ಜ್ಯೋತಿಸ್ತಂಭ ಗೌರಿ ಪೂಜೆ ಯಾವ ದಿನ ಆಚರಣೆ ಮಾಡಬೇಕು, ಮೊದಲು ಪಂಚಾಂಗವನ್ನು ಆ ದಿನದ್ದು ಅಧ್ಯಯನ ಮಾಡ್ತೀನಿ, ಸಮಯ ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮುಂದೆ ಪೂಜೆಯನ್ನು ಸಹ ಹೇಳ್ಕೊಡ್ತೀನಿ. ಈ ಸಲ ನಾಗರ ಅಮಾವಾಸ್ಯೆ ಜ್ಯೋತಿ ಸ್ತಂಭ ಗೌರಿ ಪೂಜೆಯನ್ನು ಮಾಡೋದು 24ನೇ ತಾರೀಕು ಗುರುವಾರ. ಇನ್ನೊಂದು ಸಲ ಹೇಳ್ತೇನೆ ನೋಡ್ರಿ, 24ನೇ ತಾರೀಕು ಗುರುವಾರ. ಆ ದಿನದ ಪಂಚಾಂಗವನ್ನು ಹೇಳ್ತೇನೆ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ, ಇಲ್ಲಿಂದ 14ನೇ ತಾರೀಕಿನಿಂದ ದಕ್ಷಿಣಾಯಣ ಆರಂಭ ಆಗ್ಯದ. ಗ್ರೀಷ್ಮ ಋತು ಆಷಾಢ ಮಾಸೆ ಕೃಷ್ಣ ಪಕ್ಷೆ ಅಮಾವಾಸ್ಯಾತಿಥೌ ಬೃಹಸ್ಪತಿ ವಾಸರೆ ಪುನರ್ವಸು ನಕ್ಷತ್ರೆ ಹರ್ಷಣ ಯೋಗೆ ಚತುಷ್ಪಾದ ಕರಣೆ. ಇದು ಆ ದಿನದ ವಿಶೇಷ. ಇನ್ನು ಚಂದ್ರ ಮಿಥುನ ರಾಶಿ ನಂತರ ಕರ್ಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ತನ್ನ ಸ್ವಂತ ಮನೆಯಾದಂಥ ಕರ್ಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಸೂರ್ಯ ಕೂಡ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಇಲ್ಲಿ ಚಂದ್ರ ಉದಯನಾಗುವುದಿಲ್ಲ, ಅಂದರೆ ಚಂದ್ರಾಸ್ತ ಅಂತ ಹೇಳ್ತೇವೆ. 24ನೇ ತಾರೀಕು ಅಮಾವಾಸ್ಯೆ ದಿವಸ ಜ್ಯೋತಿ ಸ್ತಂಭ ಗೌರಿ ಪೂಜೆಯನ್ನು ಮಾಡೋದು. ಇನ್ನು ಸಾಮಾನ್ಯವಾಗಿ ನಾನು ಹೇಳ್ತಿರ್ತೀನಿ, ಅಮಾವಾಸ್ಯೆ ದಿವಸ ಎಣ್ಣೆ ಹಚ್ಕೊಂಡು ಹೆಣ್ಮಕ್ಳು ತಲೆ ಮೇಲೆ ಸ್ನಾನವನ್ನು ಮಾಡಬಾರ್ದು ಅಂತ ಹೇಳಿ. ಆದರೆ ಈ ಸಲ ಅಮಾವಾಸ್ಯೆ ಏನಿರ್ತದಲ್ಲ, ಅದು ಮುತ್ತೈದೆ ಭಾಗ್ಯವನ್ನು ಬೇಡಿಕೊಂಡು ಮಾಡುವಂಥ ಈ ಒಂದು ಪೂಜೆಗೆ ಹೆಣ್ಣು ಮಕ್ಕಳು ತಲೆ ಮೇಲೆ ಸ್ನಾನವನ್ನು ಮಾಡಬಹುದು. ಯಾಕೆ ಹೇಳ್ತೀನಿ ಅಂತಂದರೆ, ಕೆಲವೊಂದು ಸಲ ನಾವು ಏನು ಮಾಡುವಂಥ ಸೌಭಾಗ್ಯ ವ್ರತಗಳಿಗೆ, ಹೆಣ್ಣು ಮಕ್ಕಳು ಮಾಡುವಂಥ ಸೌಭಾಗ್ಯ ವ್ರತಗಳಿಗೆ ಯಾವುದೇ ತಿಥಿಗಳನ್ನು ನೋಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ಇದು ಮುತ್ತೈದಿ ಭಾಗ್ಯವನ್ನು ತಂದು ಕೊಡುವಂಥ ಪೂಜೆ ಆದ್ದರಿಂದ ಆ ದಿನ ಅಮಾವಾಸ್ಯೆ ಆದರೂ ಕೂಡ ನಾವು ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಆ ದಿನ ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ, ಆ ದಿನ ಹೆಣ್ಣು ಮಕ್ಕಳು ತಲೆ ಸ್ನಾನವನ್ನು ಮಾಡಿಯೇ ಈ ಜ್ಯೋತಿಸ್ತಂಭ ಗೌರಿ ಪೂಜೆಯನ್ನು ಮಾಡಬೇಕು, ಅರಿಶಿಣವನ್ನು ಹಚ್ಕೊಳ್ಬೇಕು. ಮುತ್ತೈದಿತನ ಭಾಗ್ಯವನ್ನು ಬೇಡಿಕೊಂಡು ಆ ದಿನ ಮಾಡಿದಂಥ ಈ ಪೂಜೆ ಬಹಳಷ್ಟು ನಮಗೆ ಒಳ್ಳೆಯ ಫಲಗಳನ್ನು ತಂದುಕೊಡ್ತದಂತ. ಇನ್ನು ಪೂಜಾ ಸಮಯವನ್ನು ಹೇಳ್ತೇನೆ. ಆ ದಿನ ವಿಶೇಷವಾಗಿ ನಮಗೆ ಅಮಾವಾಸ್ಯೆ ತಿಥಿ ಪೂರ್ಣ ದಿನ ಅದ. ಗುರುವಾರ ದಿವಸ 24ನೇ ತಾರೀಕು ಗುರುವಾರ ದಿವಸ ಪೂರ್ಣ ಅಂದರೆ ಬೆಳಗಾ ಮುಂಜಾನೆ 2:30 ಶುರು ಆಗಿ ಮಾರನೇ ದಿವಸ ನಮಗೆ 12:40 ಪೂರ್ಣ ಪ್ರಮಾಣದಲ್ಲಿ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಆ ದಿನ ಬಹಳಷ್ಟು ಒಳ್ಳೆಯಗಳು. ಅಷ್ಟೇ ಅಲ್ಲ, ಆ ದಿನ ಪುನರ್ವಸು ನಕ್ಷತ್ರ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಗುರುವಾರ ಪುನರ್ವಸು ನಕ್ಷತ್ರ, ನಂತರ ಪುಷ್ಯ ನಕ್ಷತ್ರ ಕೂಡ ನಮಗೆ ಆ ದಿನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸಾಮಾನ್ಯವಾಗಿ ಪುಷ್ಯ ನಕ್ಷತ್ರ ಪ್ರಾಪ್ತಿಯಾದರೆ ಗುರುಪುಷ್ಯಾಮೃತ ಯೋಗ ಅಂತ ಕೂಡ ನಾವು ಹೇಳ್ತೀವಿ. ಆ ದಿನ ವಿಶೇಷ ಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ದಿನ ಗುರುಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಈ ಗುರುಪುಷ್ಯಾಮೃತ ಯೋಗದಲ್ಲಿ ಸಾಮಾನ್ಯವಾಗಿ ಬಂಗಾರ, ಬೆಳ್ಳಿ, ಚಿನ್ನ, ವಜ್ರ ಈ ರೀತಿಯಾಗಿ ಖರೀದಿಯನ್ನು ಮಾಡೋದು ಶುಭ ಅಂತ ಹೇಳ್ತೀವಿ. ಆದರೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಚಂದ್ರಬಲ ಇರುವುದಿಲ್ಲ. ಕರ್ಕ ರಾಶಿಯಲ್ಲಿ ಚಂದ್ರ ಪ್ರವೇಶ ಮಾಡಿದ ಅಂತಂದರೆ ಸೂರ್ಯ ಕೂಡ ಈ ಕರ್ಕರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸೂರ್ಯನಲ್ಲಿ ಚಂದ್ರ ಲೀನ ಆಗ್ತಾನೆ. ಅಮಾವಾಸ್ಯೆ ದಿವಸ ಚಂದ್ರಬಲ ಇರೋದಿಲ್ಲ, ಖರೀದಿ ಮಾಡಿದರೆ ದುಃಖವನ್ನು ತಂದು ಕೊಡ್ತದ ಅಂತ ಹೇಳ್ತೇವೆ. ಅದಕ್ಕಾಗಿ ಆ ದಿನ ವಿಶೇಷವಾಗಿ ಪೂಜಾ ವ್ರತಗಳನ್ನ ಹಿಡಿಬೇಕಾದ್ರೆ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇವೆ. ಇಷ್ಟು ಒಳ್ಳೆಯ ಯೋಗದಲ್ಲಿ ಬಂದಿರುವಂಥ ಈ ಒಂದು ಅಮಾವಾಸ್ಯೆ ಪ್ರತಿಯೊಬ್ಬರೂ ಜ್ಯೋತಿ ಭೀಮೇಶ್ವರ ಪೂಜೆಯನ್ನು ಮಾಡ್ರಿ. ನಿಮ್ಮ ಪತಿಯ ಉನ್ನತಿಗಾಗಿ ಈ ಪೂಜೆಯನ್ನು ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗ್ತದೆ. ಇನ್ನು ಆ ದಿವಸ ವಿಶೇಷವಾಗಿ ನಮಗೆ 4 ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಆ ದಿನದ ಪೂಜಾ ಸಮಯವನ್ನು ಕೊಟ್ಬಿಡ್ತೀನಿ. ಪೂಜಾ ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸಮಯ ಬೇಕು ಅಂತ ಎಷ್ಟೋ ಜನ ಕೇಳ್ತೀರಿ ಗುರುವಾರ. ಯಾಕಂದರೆ ಕೆಲವರು ಕೆಲಸಕ್ಕೆ ಹೋಗೋರು ಇರ್ತೀರಿ, ಅವರಿಗೆ ಬ್ರಾಹ್ಮಿ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 4 ಗಂಟೆ 23 ನಿಮಿಷದಿಂದ 5 ಗಂಟೆ 8 ನಿಮಿಷದವರೆಗೆ ನಮಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ. ಇನ್ನು ಎರಡನೇ ಮುಹೂರ್ತವನ್ನು ಕೊಟ್ಬಿಡ್ತೀನಿ. 9 ಗಂಟೆ 45 ನಿಮಿಷದಿಂದ 12 ಗಂಟೆಯವರೆಗೆ ನಮಗೆ ವಿಶೇಷವಾಗಿ ಆ ದಿನ ಕನ್ಯಾ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಈ ಕನ್ಯಾ ಲಗ್ನದಲ್ಲಿ ಮಾಡಿದಂಥ ಪೂಜೆ ಪುನಸ್ಕಾರಗಳು, ಯಾಕಂದರೆ ಬುಧಗ್ರಹಕ್ಕೆ ಅತ್ಯಂತ ಶುಭಗ್ರಹ ಅಂತ ಹೇಳ್ತೇವೆ. ಈ ಒಂದು ಸಮಯದಲ್ಲಿ ಮಾಡಿದಂಥ ಪೂಜೆ ಶುಭವನ್ನು ತಂದುಕೊಡ್ತದೆ. ಇನ್ನು ಮಧ್ಯಾಹ್ನ ಕೂಡ ನಾವು ಈ ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಮಾಡಲಿಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನ ಕೂಡ ನಾವು 1 ಗಂಟೆ ನಂತರ ಕೂಡ ನಮಗೆ ಮಾಡಲಿಕ್ಕೆ, ಯಾಕಂದರೆ ಶಿವನ ಪೂಜೆಯನ್ನು ಮಧ್ಯಾಹ್ನ ಸಮಯದಲ್ಲಿ ಕೂಡ, ಸಾಯಂಕಾಲ ಅಂದರೆ ಗೋಧೂಳಿ ಮುಹೂರ್ತ ಕೂಡ ಶ್ರೇಷ್ಠ ಅಂತ ಹೇಳ್ತೀವಿ. ಈಗ ಇನ್ನೂ ಎರಡು ಮುಹೂರ್ತಗಳನ್ನ ಹೇಳ್ತೀನಿ. 2 ಗಂಟೆ 20 ನಿಮಿಷದಿಂದ 4 ಗಂಟೆ 40 ನಿಮಿಷದವರೆಗೆ ಇದು ಕೂಡ ನಮಗೆ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಮಂಗಳ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಒಂದು ಮುಹೂರ್ತವನ್ನು ಕೊಡ್ತಾ ಇದ್ದೀನಿ. ಆ ದಿನದ ವಿಶೇಷ ಮುಹೂರ್ತ ಅಂತ ಹೇಳ್ತೀವಿ. 4 ಗಂಟೆ 45 ನಿಮಿಷದಿಂದ 6 ಗಂಟೆ 50 ನಿಮಿಷದವರೆಗೆ ವಿಶೇಷವಾಗಿ ಧನು ಲಗ್ನ ಪ್ರಾಪ್ತಿಯಾಗ್ಲಿಕ್ಕೆ. ಧನು ಲಗ್ನಕ್ಕೆ ಗುರು ಅಧಿಪತಿ ಅಂತ ಹೇಳ್ತೇವೆ. ಗುರು ಅಧಿಪತಿಯಾಗಿರೋದ್ರಿಂದ ಆ ದಿನ ಗುರುವಾರ ಗುರು ಪುಷ್ಯಾಮೃತ ಯೋಗ ಮತ್ತು ಗುರು ಅಂದ್ರೆ ಧನು ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಬಹಳಷ್ಟು ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ತೀನಿ ಆ ದಿನದ್ದು. ಇಷ್ಟು ಮುಹೂರ್ತದಲ್ಲಿ ನಿಮಗೆ ಯಾವ ಸಮಯದಲ್ಲಿ ಪೂಜೆಯನ್ನು, ಇನ್ನು ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ಖರೀದಿ ಮಾಡೋಕ್ಕಿಂತ ಆ ದಿನ ಅಂದರೆ ಅಮಾವಾಸ್ಯೆ ಇರ್ತದೆ, ಖರೀದಿ ಮಾಡಲಿಕ್ಕೆ ಒಳ್ಳೆಯದಲ್ಲ. ಆದರೆ ಆ ದಿನ ನೀವು ಯಾವುದಾದ್ರೂ ಹೊಸ ಏನಾದರೂ ವ್ರತ ನಿಯಮಗಳನ್ನ ಹಿಡಿಬೇಕು ಅಂತಿದ್ರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇನ್ನು ದಿಕ್ಷೂಲೆ ದಕ್ಷಿಣ ದಿಕ್ಕು ಅಂಥೇಳಿ ಚಂದ್ರನವಾಸ, ಪಶ್ಚಿಮ ದಿಕ್ಕು, ನಮಗೆ ಉತ್ತರ ದಿಕ್ಕು ಬಹಳಷ್ಟು ಒಳ್ಳೆಯದು. ಉತ್ತರ ದಿಕ್ಕಿನಲ್ಲಿ ಪೂಜೆ ಪುನಸ್ಕಾರಕ್ಕೆ ಬಹಳಷ್ಟು ಒಳ್ಳೆಯದು. ಪೂರ್ವ ಮತ್ತು ಉತ್ತರ ದಿಕ್ಕು ಆ ದಿನ ವಿಶೇಷ ಫಲಪ್ರಾಪ್ತಿಯಾಗ್ತದ ಅಂಥೇಳಿ. ಇನ್ನು ಅಮಾವಾಸ್ಯೆ ದಿವಸ ಭೂಮಿ ಮೇಲೆ ಪೂರ್ಣವಾಗಿ ಅಗ್ನಿವಾಸ ಇರೋದ್ರಿಂದ ಹೋಮ ಹವನಗಳಿಗೆ ವಿಶೇಷ ಫಲ ಸಿಗ್ತದ ಅಂಥೇಳಿ. ಇನ್ನು ಈ ಜ್ಯೋತಿ ಭೀಮೇಶ್ವರ ಪೂಜೆಯನ್ನು ಸರಳವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಡ್ತೀನಿ. ಆ ದಿನ ವಿಶೇಷ ಯೋಗ ಕೂಡ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಅದನ್ನು ಕೂಡ ನಮ್ಮ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಗುರುಪುಷ್ಯಾಮೃತ ಯೋಗವನ್ನು ತಿಳಿಸ್ಕೊಡ್ತೇನೆ ಅಂತ.
ಇನ್ನು 24ನೇ ತಾರೀಕಿನ ನಂತರ ನಮಗೆ ಶ್ರಾವಣ ಮಾಸ ಪ್ರಾರಂಭ ಆಗ್ತದೆ. ಶ್ರಾವಣ ಮಾಸದ ಪೂಜಾ ವಿಧಾನಗಳನ್ನು ಹೇಳ್ತಾ ಹೋಗ್ತೀನಿ. ಒಂದೊಂದೇ ನೋಟ್ ಮಾಡಿ ಇಟ್ಕೊಳ್ರಿ. ನಿಮಗೆ ಯಾವುದು ಸಾಧ್ಯ ಆಗ್ತದೋ ಆ ಪೂಜೆಯನ್ನು ನೀವು ಮಾಡ್ಬೋದು. ಶ್ರಾವಣದಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿ ಪೂಜೆ ಇರ್ತದೆ. ಈಗಾಗಲೇ ವರಮಹಾಲಕ್ಷ್ಮಿ ಪೂಜೆಗೆ ಮುಹೂರ್ತವನ್ನು ತಿಳಿಸ್ಕೊಟ್ಟೇನಿ. ಇನ್ನು ಒಂದೊಂದೇ ಹಬ್ಬಗಳು ಪ್ರಾರಂಭ ಆಗ್ತದೆ, ಅವನ್ನೆಲ್ಲವನ್ನು ಹೇಳ್ಕೊಡ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಮಾಡಿರಿ, ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.